ಖ್ಯಾತ ಕನ್ನಡದ ಹಿರಿಯ ನಟಿ ಅಂತ ಅನ್ನಿಸ್ಕೊಂಡಿದ್ದಂಥ ಇವರು ಆಮೇಲೆ ರಾಜ್ಕುಮಾರ್ ಅವ್ರ ಜೊತೆ ಎರಡು ಕನಸು ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಂಡಿದ್ದರು. ಅಂಥ ಅದ್ಭುತವಾದ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಸದ್ಯ ಅವರಿಗೆ 86 ವರ್ಷ ವಯಸ್ಸಾಗಿತ್ತು. ವಯಸ್ಸಹಜ ಕಾಯಿಲೆಯಿಂದಲೂ ಕೂಡ ಇವರು ಬಳಲ್ತಿದ್ರು. ಹಾಗಾದ್ರೆ ಯಾರೀ ನಟಿ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಡಾಕ್ಟರ್ ರಾಜ್ಕುಮಾರ್ ಅವರ ಎರಡು ಕನಸು ಸಿನಿಮಾದ ಮೂಲಕ ಎಂಟ್ರಿ ಆದಂಥ ಈ ನಟಿ ಬೇರೆ ಯಾರಲ್ಲ, ಎಂ ಜಯಶ್ರೀ ಅವರು. ಎಂ ಜಯಶ್ರೀ ಅವರು ಇದೀಗ ವಿಧಿವಶರಾಗಿರುವಂಥ ನಟಿ ಅಂತಲೂ ಕೂಡ ಹೇಳ್ಬೋದು. ತೀವ್ರ ಹೃದಯಾಘಾತವಾಗಿ ಮೈಸೂರಿನ ಅವರ ಸ್ವಂತ ಮನೆಯಲ್ಲಿ ಕೊನೆ ಸೆಳೆದಿದ್ದಾರೆ. ಮಧ್ಯರಾತ್ರಿ 1 ಗಂಟೆ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಬಂದಿದೆ. ಇಂದು ಸಂಜೆ ಒಳಗೆ ಅಂತಿಮ ಸಂಸ್ಕಾರ ಕೂಡ ಮಾಡಲಾಗುವುದು ಅಂತಲೂ ಹೇಳಲಾಗ್ತದೆ. ಸುಮಾರು 6 ತಿಂಗಳಿಂದಲೂ ಕೂಡ ಅನಾರೋಗ್ಯದಿಂದ ಇವರು ಬಳಲ್ತಿದ್ರು ಅಂತಲೂ ಕೂಡ ಹೇಳಲಾಗುತ್ತೆ. ಊಟನೂ ಕೂಡ ಅವರಿಗೆ ಸೇರ್ತಿಲ್ಲಂತೆ, ಭಾಳ ಕಷ್ಟಪಡ್ತಿದ್ರು ಅಂತಲೂ ಕೂಡ ಹೇಳಲಾಗುತ್ತೆ. ಇಂಥ ಅದ್ಭುತವಾದ ಅಂತ ನಟಿ ಎಂ ಜಯಶ್ರೀ ಅವರು ಕೇವಲ ಎರಡು ಕನಸು ಮಾತ್ರವಲ್ಲ, ವಿಷ್ಣುವರ್ಧನ್ ಅವರ ನಾಗರಹಾವು ಸಿನಿಮಾದಲ್ಲಿ ಕೂಡ ಕಾಣಿಸ್ಕೊಳ್ತಾರೆ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಹೀರೋಯಿನ್ನ ಸ್ನೇಹಿತೆಯ ಪಾತ್ರದಲ್ಲಿ ಇಲ್ಲಿ ಗುರುತಿಸ್ಕೊಂಡಿದ್ರು. ಏನೇ ಇರಲಿ, ಇವರ ಆತ್ಮ.